ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ನಾವು ಜನಸಾಮಾನ್ಯರಿಗೆ ಸೌಲಭ್ಯ ಒದಗಿಸಿದರೆ ಬಿಜೆಪಿಗ್ಯಾಕೆ ಉರಿ? ಸಚಿವ ಮಂಕಾಳು ವೈದ್ಯರ ಆಕ್ರೋಶದ ಪ್ರಶ್ನೆ. ಇದು ಅನ್ಯಾಯ ಮಾಡುವವರ ವಿರುದ್ಧದ ನ್ಯಾಯದ ಚುನಾವಣೆ, ಡಾ.ಅಂಜಲಿ ನಿಂಬಾಳ್ಕರ್ ಹೇಳಿಕೆ. ನಾವು ಜನಸಾಮಾನ್ಯರಿಗೆ ಸೌಲಭ್ಯಗಳನ್ನು ಒದಗಿಸಿದರೆ ಅದು BJP ದೃಷ್ಟಿಯಿಂದ ಸರಕಾರದ ದಿವಾಳಿ ಎಂದಾಗುತ್ತದೆ. ಬಡವರಿಗೆ ಸೌಲಭ್ಯ ಒದಗಿಸಿದರೆ ಬಿಜೆಪಿಗರಿಗ್ಯಾಕೆ ಅಸಮಾಧಾನ ಎಂದು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆಯಲ್ಲಿ ಸಚಿವ ಮಂಕಾಳ್ ವೈದ್ಯರು ಆಕ್ರೋಶದಿಂದ ಪ್ರಶ್ನಿಸಿದರು. ಕಾಂಗ್ರೆಸ್ ಪಕ್ಷದ ಬಹಿರಂಗ ಸಭೆಯಲ್ಲಿ ಅವರು ಮಾತನಾಡುತ್ತಾ, ಕೆಲಸ ಮಾಡದವರು ಮತ್ತೆ ಜನಪ್ರತಿನಿಧಿಗಳಾಗಬಾರದು. ಬಿಜೆಪಿಗರು 10 ವರ್ಷದಲ್ಲಿ ಒಂದೊಳ್ಳೆ ಕೆಲಸ ಮಾಡಿದಿದ್ದರೆ ಹೇಳಲಿ. ಚುನಾವಣೆ ಬರುತ್ತಿದ್ದಂತೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಪಾದಯಾತ್ರೆ ಮಾಡುತ್ತಾರೆ. ವಿಧಾನಸಭೆಯ ಅಧಿವೇಶನದಲ್ಲಿ ಆಸ್ಪತ್ರೆಯ ಬಗ್ಗೆ ಚರ್ಚೆಯಾದರೂ ಈ ಬಿಜೆಪಿಗರು ಮಾಡಿದ್ದಾರ? ಈಗಿನ BJP ಅಭ್ಯರ್ಥಿ ಅಂದಿನ ಸ್ಪೀಕರ್ ಮೌನಿಯಾಗಿದ್ದರು ಎಂದು ಕಿಡಿಕಾರಿದರು.
ಬರ್ತದೆ, ನಿಮ್ಗೆ ಮೂಡಿಸ್ತೇವೆ. ನೀವು ನಮಗೆ ನಂಬಿಕೆಯಿಂದ ನಮ್ಮನ್ನು ಆಯ್ಕೆ ಮಾಡಿ. ಈಗ ಹಾಗಲ್ಲ, ಆ 5 ಗ್ಯಾರಂಟಿಯನ್ನ ನಿಮ್ಗೆ ಮುಡಿಸಿದ್ದೇವೆ ನಾವು. ಎಲ್ಲೂ ವ್ಯತ್ಯಾಸ ಮಾಡಲಿಲ್ಲ ನಾವು. ಒಂದೊಂದು ತಾಲೂಕಿಗೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾ.ಅಂಜಲಿ ನಿಂಬಾಳ್ಕರ್ ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ಕಾಗೇರಿಯವರು 6 ಬಾರಿ ಜನರಿಂದ ಆಯ್ಕೆಯಾದರೂ ಜನರಿಗೆ ನ್ಯಾಯ ಕೊಡಿಸಲಾಗಲಿಲ್ಲ. ಈಗ ಮತ್ತೆ ಬಿಜೆಪಿಯವರು ತನ್ನ ಅಭ್ಯರ್ಥಿಯನ್ನಾಗಿ ಅವರನ್ನೇ ಸ್ಪರ್ಧೆಗೆ ಇಳಿಸಿದ್ದಾರೆ. 6 ಬಾರಿಯೂ ಜನರಿಗೆ ಏನನ್ನೂ ಮಾಡದ ಮಹಾತ್ಮರು ಈಗ ಏನು ಮಾಡಿಯಾರು ಎಂದು ವ್ಯಂಗ್ಯವಾಡಿದರು. ಸೀತಾಪಹರಣದ ಪ್ರಕರಣದಲ್ಲಿ ಸೀತೆಯನ್ನು ಲಂಕೆಯಿಂದ ಕರೆತರಲು ಹನುಮಾನ್ ಕಾರಣರಾಗಿದ್ದರು. ಆದರೆ ಈ ಬಿಜೆಪಿಗರು ಅದಾನಿ ಅಂಬಾನಿಯವರ ಮೂಲಕ ನಮ್ಮ ತೆರಿಗೆ ಹಣವನ್ನು ಲಂಕೆಗೆ ಕೊಂಡೊಯ್ಯುತ್ತಿದ್ದಾರೆ. ಜನರೆಲ್ಲ ಸೇರಿ ಹನುಮಂತರಾಗಿ ನಮ್ಮ ಹಣವನ್ನು ನಾವು ವಾಪಸ್ ತರಬೇಕಿದೆ ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಮನ್ ಕಿ ಬಾತ್ ಬೇಡ, ಜನ್ ಕಿ ಬಾತ್ ಕೇಳಬೇಕಿದೆ. ಪ್ರತಿ ವಸ್ತುಗಳ ಮೇಲೆ GST ಹೇರಿ ಅದಾನಿ ಅಂಬಾನಿ ಹೊಟ್ಟೆ ತುಂಬಿಸುತ್ತಿರುವ ಬಿಜೆಪಿಗರನ್ನ ಜನ ಪ್ರಶ್ನಿಸಬೇಕಾಗಿದೆ. ನಿಮಗಾಗಿ ನಿಮ್ಮ ತೆರಿಗೆ ಹಣ ನಿಮಗೆ ವಾಪಸ್ ತರಲು ಕಾಂಗ್ರೆಸ್ಗೆ ಮತ ನೀಡಬೇಕಿದೆ ಎಂದು ಕರೆ ನೀಡಿದರು.
ಯುದ್ಧ ಬಹಳ ದೊಡ್ಡ ಯುದ್ಧ ಇದೆ. ಈ ಯುದ್ಧ ಸಾಮಾನ್ಯ ಯುದ್ಧ ಇಲ್ಲ. ಅನ್ಯಾಯ ವಿರುದ್ಧ ನ್ಯಾಯ ಯುದ್ಧ ನಾವು ಮಾಡ್ತಾ ಇದ್ದೀವಿ. ಹೆಂಗ ಆ ಕಾಲದಲ್ಲಿ ರಾವಣ ಏನ್ ಮಾಡಿದ್ರು, ಸೀತಾ ಅಪಹರಣೆ ಮಾಡಿ ಏನ್ ಲಂಕಾ ಕರ್ಕೊಂಡು ಹೋಗಿದ್ರು. ಅದಕ್ಕೆ ರಾಮಗೆ ಆಂಜನೇಯನೇ ಸಹಕಾರ ತಗೊಂಡು ಆಂಜನೇಯನೇ ಸೀತಾಮಯ್ಯಗೆ ಕರ್ಕೊಂಡು ಬರ್ಲಿಕ್ಕೆ ಒಂದ್ ಕಾರಣ, ಒಂದ್ ನಿಮಿತ್ತ ಆಗಿತ್ತು. ಆ ನಿಟ್ಟಿನಲ್ಲೇನೆ ಇವತ್ತು ನಮ್ ಎಲ್ಲಾರು ಕಷ್ಟಪಟ್ಟು ದುಡ್ಡು, ನಮ್ ಎಲ್ಲಾರು ಕಷ್ಟಪಟ್ಟು ಇಷ್ಟು ದಿನದ್ದು ಎಲ್ಲ ದುಡ್ಡು ಇರ್ಲಿ, ಸೌಲಭ್ಯ ಇರ್ಲಿ, ಸೌಕರ್ಯ ಇರ್ಲಿ, ಎಲ್ಲ ಒಬ್ರು ಒಂದ್ ಮೇಲೆ ಕುಂತವರ ನಾಯಕರು ಅದಾನಿ ಮತ್ತೆ ಅಂಬಾನಿ ಲಂಕಾಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನೀವು ಎಲ್ಲರೂ ಆಂಜನೇಯ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷ ನಿಲ್ಲಿ, ಅದು ಎಲ್ಲ ದುಡ್ಡು ಮತ್ತೆ ಬಡವರಿಗೆ ಹಂಚಬೇಕಾಗಿತ್ತು. ಅದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಆ ಧರ್ಮಕ್ಕೋಸ್ಕರ ನಾವು ಎಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ರಾಮ ಮೊಗೇರ್, ದೇವಾಡಿಗ ಸಮಾಜದ ಮುಖಂಡ ವೆಂಕಟಯ್ಯ ಬೈರುಮನೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ಹಾಗೆಯೇ ಕೆಪಿಸಿಸಿ ಸಂಯೋಜಕ ವಿಶ್ವಾಸ್ ಅಮೀನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ನಾಮಧಾರಿ ಮುಖಂಡ ಸುಬ್ರಾಯ್ ನಾಯ್ಕ್, ಗೊಂಡ ಸಮಾಜದ ಮುಖಂಡ ಮಾಸ್ತಿ ಗೊಂಡ, ಮುಸ್ಲಿಂ ಮುಖಂಡ ನಜೀರ್, ವಿಷ್ಣು ದೇವಾಡಿಗ, ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷೆ ಅಬ್ದುಲ್ ಮಜೀದ್, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ರಾಜು ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಲ್ಬರ್ಟ್ ಡಿಕೋಸ್ಟಾ, ತಾಲೂಕಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ನಯನಾ ನಾಯ್ಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.